ಈಗಷ್ಟೇ ರಾಜ್ಯ ಬಜೆಟ್ ನೋಡಿದ್ವಿ. ನಿನ್ನೇನಿದ್ರು B B M P budget B B M P budget ಅನ್ನ ಮಂಡನೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮಾರ್ಚ್ ಮೊದಲ ವಾರದಲ್ಲಿ ಪಾಲಿಕೆ ಬಜೆಟ್ ಮಂಡನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಜೆಟ್ನಲ್ಲಿ ಬ್ರ್ಯಾಂಡ್ ಬೆಂಗಳೂರಿಗೆ ಹೆಚ್ಚಿನ ಒತ್ತು ನೀಡುವ ನಿರೀಕ್ಷೆ ಇದೆ. ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಲಹೆ ಸ್ವೀಕಾರ ಮಾಡಿದೆ ಈಗಾಗಲೇ bbmp ಅಧಿಕಾರಿಗಳು. ಮಾರ್ಚ್ ಮೊದಲ ವಾರದಲ್ಲಿ ಬಜೆಟ್ ಮಂಡಿ ಮಂಡಿಸೋದಕ್ಕೆ ಎಲ್ಲ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಆಸ್ತಿ ದಾಖಲೆಗಳನ್ನ ಡಿಜಿಟಲೈಸ್ಕೊಳ್ಳುವಂತಹ ಬಗ್ಗೆ ಬಜೆಟ್ನಲ್ಲಿ ಗಮನ ಹರಿಸುವಂತಹ ಸಾಧ್ಯತೆ ಇದೆ. ಚುನಾಯಿತ ಮಂಡಳಿಯ ಅನುಪಸ್ಥಿತಿಯಲ್ಲಿ ಹಿರಿಯ ಐಎಎಸ್ ಅಧಿಕಾರಿ ಮಂಡಿಸ್ತಾ ಇರುವ ನಾಲ್ಕನೇ bbmp budget ಇದು. bbmp ಆಡಳಿತ ಮಂಡಳಿ ಅವಧಿಯ ಎರಡು ಸಾವಿರದ ಇಪ್ಪತ್ತರ ಸೆಪ್ಟೆಂಬರ್ನಲ್ಲಿ ಕೊನೆಗೊಂಡಿತ್ತು. ಇನ್ನು ನಂತರ ವಿವಿಧ ಕಾರಣಗಳಿಂದ ಚುನಾವಣೆಯನ್ನೇ ಮುಂದೂಡ್ಕೊಂಡು ಬಂದಿದೆ. ಚುನಾವಣೆಯೇ ನಡೆದಿಲ್ಲ. ಬ್ರ್ಯಾಂಡ್ ಬೆಂಗಳೂರಿಗೆ ಹೆಚ್ಚಿನ ಒತ್ತು ನಿರೀಕ್ಷೆ ಇದೆ. ಈ ಬಾರಿ ಬ್ರ್ಯಾಂಡ್ ಬೆಂಗಳೂರಿಗೆ ಬಜೆಟ್ನಲ್ಲಿ ಹೆಚ್ಚಿನ ಒತ್ತು ನೀಡುವ ಚಾನ್ಸಸ್ ಇದೆ. ಜೊತೆಗೆ ನಗರದ ಮೂಲಭೂತ ಸೌಕರ್ಯಗಳಿಗೂ ಕೂಡ ಹೆಚ್ಚಿನ ಒತ್ತು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಈಗಾಗಲೇ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಸಲಹೆಗಳನ್ನ ಸ್ವೀಕಾರ ಮಾಡಿದ್ದಾರೆ. ಅವುಗಳಲ್ಲಿ ಒಂದಷ್ಟು ವಿಷಯಗಳನ್ನ ಬಜೆಟ್ನಲ್ಲಿ ಉಲ್ಲೇಖ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ಕೂಡ ಇದೆ. ಹೆಬ್ಬಾಳ ಜಂಕ್ಷನ್ ಅಲ್ಲಿ ಪ್ರಾಯೋಗಿಕ ಸುರಂಗ ಮಾರ್ಗ ಸಿಎಂ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಸೊ bbmp ಅನುದಾನ ನೀಡುವಂತಹ ನಿರೀಕ್ಷೆ ಇದೆ. ಸೊ bbmp ಬಜೆಟ್ನಂತ ಬೆಂಗಳೂರಿಗರು ಕೂಡ ಚಿತ್ತ ಹರಿಸ್ತಾ ಇದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, bbmp ಚುನಾವಣೆ ಇಲ್ಲದೆ, ಆಡಳಿತ ಮಂಡಳಿ ಇಲ್ಲದೆ ನಡೀತಾ ಇರೋ ನಾಲ್ಕನೇ ಬಜೆಟ್ ಇದು ಅಂತ ಹೇಳ್ಬೋದು. ಆದ್ರೂ ಕೂಡ ನಡೀಲೇಬೇಕು, ಬಜೆಟ್ ಮಂಡನೆ ಆಗ್ಲೇಬೇಕು, ಮೂಲಭೂತ ಸೌಕರ್ಯಗಳಿಗೆ ಹಣವನ್ನು ಒದಗಿಸಲೇಬೇಕು. ಸೊ ಏನೆಲ್ಲ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ ಈ ಬಾರಿಯ bbmp ಬಜೆಟ್ಗೆ?
ಯಶ್ ಶಿಲ್ಪ, ಈಗ ರಾಜ್ಯ ಸರ್ಕಾರ ಬಜೆಟ್ ಅನ್ನ ಮಂಡನೆ ಮಾಡಿರುವಂತದ್ದು. ಇದೀಗ bbmp ಕೂಡ ಮೊನ್ನೆದ್ದು bbmp ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅದರ ಆಧಾರದ ಮೇರೆಗೆ ಈಗಾಗಲೇ ಅಧಿಕಾರಿಗಳ ಕಮಿಷನರ್ ತುಷಾರ್ ಗಿರಿನಾಥ್ ನೇತೃತ್ವದಲ್ಲಿ ಬಜೆಟ್ ನ ರೂಪುರೇಷವನ್ನ ಕೂಡ ರೆಡಿ ಮಾಡಿಕೊಂಡಿರುವಂತದ್ದು. ಮಾರ್ಚ್ ಮೊದಲ ವಾರದಲ್ಲಿ ಬಜೆಟ್ ಮಂಡಿಸಲು ಪ್ಲಾನ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಪ್ರಮುಖವಾಗಿ ಅಂದ್ರೆ ಬ್ರ್ಯಾಂಡ್ ಬೆಂಗಳೂರಿಗೆ ಹೆಚ್ಚಿನ ಒತ್ತು ನಿರೀಕ್ಷೆ ಇಟ್ಟುಕೊಂಡು ಬೆಂಗಳೂರನ್ನ ಯಾವ ರೀತಿ ಅಭಿವೃದ್ಧಿ ಮಾಡ್ಕೋಬಹುದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪಾಲಿಕೆಯ ಬಜೆಟ್ ಕೂಡ ಮಂಡನೆ ಆಗುತ್ತೆ. ಆದ್ರೆ ಸದ್ಯ ಚುನಾಯಿತ ಮಂಡಳಿಯ ಅನುಪಸ್ಥಿತಿಯಲ್ಲಿ ಹಿರಿಯ ಐಎಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ಇದು ನಾಲ್ಕನೇ bbmp budget ಅಂತ ಹೇಳ್ಬೋದು. ಸೊ ಈಗಾಗಲೇ ಬೆಂಗಳೂರಿಗೆ ಬಹಳಷ್ಟು ಬೆಂಗಳೂರಿನ ಅಭಿವೃದ್ಧಿ ಅಂದ್ರೆ ರಸ್ತೆ ಗುಂಡಿ ಆಗಿರ್ಬೋದು, ಪೌರ ಕಾರ್ಮಿಕರ ವಿಚಾರ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಆ ಅಭಿವೃದ್ಧಿಗೆ ಒತ್ತು ಕೊಟ್ಟು ಈಗಾಗಲೇ ಬಜೆಟ್ ಮಂಡನೆಗೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ bbmp ಏನು ಡಿ ಕೆ she ಅದರ ಜವಾಬ್ದಾರಿ ಕೂಡ ಹೊತ್ತಿರೋ ಕಾರಣಕ್ಕಾಗಿ ಅವರ ಜೊತೆ ಕೂಡ ಒಂದು ಸುತ್ತಿನ ಸಭೆಯನ್ನ ನಡೆಸ್ತಾರೆ. ಸೊ ಈಗಾಗಲೇ ಎಪ್ಪತ್ ಸಾವಿರಕ್ಕೂ ಹೆಚ್ಚು ಅಂದ್ರೆ ಸಾರ್ವಜನಿಕರ ಸಲಹೆಗಳನ್ನ ಕೂಡ ಸ್ವೀಕಾರ ಮಾಡಿರುವಂತದ್ದು. ಅಂದ್ರೆ ಬಜೆಟ್ ನಲ್ಲಿ ಯಾವ ರೀತಿ ಬೆಂಗಳೂರಿಗೆ ಒತ್ತು ಕೊಡ್ಬೇಕಂತ ಆ ಸಾರ್ವಜನಿಕರ ಅಹವಾಲನ್ನ ಕೂಡ ಸ್ವೀಕಾರ ಮಾಡಿದ್ರು. ಅದಕ್ಕೆ ಎಪ್ಪತ್ತು ಸಾವಿರಕ್ಕೆ ಹೆಚ್ಚು ಸಲಹೆಗಳು ಕೂಡ ಬಂದಿತ್ತು. ಸೊ ಹೀಗಾಗಿ ಆ ಎಪ್ಪತ್ತು ಸಾವಿರ ಸಲಹೆಗಳನ್ನು ಹಾಗೇನೆ ಡಿ ಕೆ ಶಿವಕುಮಾರ್ ಜೊತೆ ಚರ್ಚೆ ಮಾಡಿಕೊಂಡು ಈ ಒಂದು ಆ ಬಜೆಟ್ ಅನ್ನ ಅಂದ್ರೆ ಮಾರ್ಚ್ ಮೊದಲ ವಾರದಲ್ಲೇ ಮಂಡನೆ ಮಾಡೋದಕ್ಕೆ ಸಿದ್ಧತೆ ಮಾಡಿದ್ದಾರೆ. ಸೊ ಬೆಂಗಳೂರಿಗೆ ಯಾವ ರೀತಿಯಾಗಿ ಬಜೆಟ್ ಅಲ್ಲಿ ಹಣವನ್ನ ಇಡ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಕೇವಲ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರೆ ಸಾಕಾಗಲ್ಲ, ಯಾಕಂದ್ರೆ ಅದನ್ನ ಅಭಿವೃದ್ಧಿ ಕೆಲಸ ಮಾಡ್ಬೇಕಾಗುತ್ತೆ. ಬೆಂಗಳೂರನ್ನ ತೆಗೆದುಕೊಂಡ್ರೆ ಮಳೆ ಬಂದ್ರೆ ರಾಜಕಾಲುವೆ ಸಮಸ್ಯೆ ಆಗಿರ್ಬೋದು, ಮಳೆ ಬಂದ್ರೆ ರಸ್ತೆ ಗುಂಡಿ, ಈಗಾಗ್ಲೇ ಬಹಳಷ್ಟು ಕಡೆಗಳಲ್ಲಿ ಆ ರಸ್ತೆ ಗುಂಡಿಯ ಸಮಸ್ಯೆ ಇರುವಂತದ್ದು. ಸೊ ಇದನ್ನೆಲ್ಲ ಆ bbmp ಸರಿಪಡಿಸ್ಬೇಕಾಗುತ್ತೆ. ಈಗಾಗ್ಲೇ bbmp ಮೇಲೆ ಬಹಳಷ್ಟು ಆರೋಪಗಳು ಕೂಡ ಇರುವಂತದ್ದು. ಮತ್ತೊಂದ್ ಕಡೆ ಆಸ್ತಿ ತೆರಿಗೆ ವಿಚಾರದ ಮೇಲೆ ಜನರ ಮೇಲೆ ಹೆಚ್ಚಿನ ಬರೆಯನ್ನ ಕೂಡ ಆಗ್ತಾ ಇರುವಂತದ್ದು. ಸೊ ಈ ಬಾರಿಯ ಬಜೆಟ್ ಮೇಲೆ ಬಹಳಷ್ಟು ನಿರೀಕ್ಷೆಗಳು ಕೂಡ ಇರುವಂತದ್ದು ಶಿಲ್ಪಾ.
ಓಕೆ, ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ.